ಗುರುಗಳು ಬಂದರು ಗುರುವಾರ ಕಾರ್ಯಕ್ರಮದಡಿ ಚಳಗೇರ ಶಾಲೆಯ ಶಿಕ್ಷಕರು ಬಾಲಕರ ವಸತಿ ನಿಲಯ ಚಳಗೇರಿಗೆ ಭೇಟಿ ನೀಡಿದರು.
I wonder.
I wonder Prince Why Prince Devadatta wants to eat what see the king at this at this
Why? At this time.
Time.
Second minister.
Second
Perhaps
Perhaps he
Celebrate ಐತಲ್ಲ, ಇದನ್ನ ಬರಿಬೇಕು. Celebrate, we celebrate Vana Mahotsava of
ಕೂಡಿಸ್ಕೊಂಡು ಓದು. ABCD ಬರ್ತಾವ, ಸಣ್ಣ ಸಣ್ಣ ವರ್ಡ್ಸ್ ಬರ್ತಾವ. ಅವನ್ನ ಏನು ಮಾಡ್ಬೇಕು? ಕೂಡಿಸ್ಕೊಂಡು ಓದ್ಬೇಕು. ಬರ್ತಾವೆ ಇಂಗ್ಲೀಷ್ನಾಗ. ಅವನ್ನ ಏನು ಮಾಡಬೇಕು? ಕೂಡಿಸ್ಕೊಂಡು ಓದೋದನ್ನ ಕಲಿಬೇಕು. ಈಗ ನೋಡಿ, ಕಿಂಗ್ ಐತಿ, ಹೌದಾ?
Light Question point ಬರೋದಲ್ಲಿ ಇದು ಫುಲ್ ಪಾಯಿಂಟ್ ಬಂದು ಉತ್ತರ ಅನ್ಸುತ್ತೆ.
Saying something.
ಇದು ಜಸ್ಟ್ ಕ್ವಶನ್ ಮಾರ್ಕ್ ಇದೆ. ಕ್ವಶನ್ಸ್ ಐತಿ. ಅದು ಕ್ವಶನ್ ಅಂತ ಗೊತ್ತಾಗಬೇಕಂದ್ರೆ ಇಲ್ಲಿ
ಎಷ್ಟು ಇಂಗ್ಲೀಷ್ ಯಾರು ಹೇಳ್ತಾರೆ?
ಪ್ರಶ್ನಾರ್ಥಕ ಚಿಹ್ನೆ ಯಾವಾಗ?
ಗೆಸ್ಟ್.
ಶಾಲೆ ಬಿಟ್ಟ ನಂತರ ವಿದ್ಯಾರ್ಥಿಗಳ ದೈನಂದಿನ ಮನೆಗೆಲಸ, ಅಭ್ಯಾಸ, ಓದು, ಅಧ್ಯಯನ ಕುರಿತು ಮಾಹಿತಿ ಪಡೆಯಲು ಪಾಲಕರ ಮನೆಗೆ ಭೇಟಿ ನೀಡುವ ಈ ಕಾರ್ಯಕ್ರಮ ನಿಜಕ್ಕೂ ಅರ್ಥಪೂರ್ಣ ಮತ್ತು ಪ್ರಶಂಸನೀಯವಾಗಿದೆ. ಮಗು ಯಾವ ವಿಷಯದಲ್ಲಿ ಪ್ರವೀಣನಿದ್ದಾನೆ ಎಂಬುದನ್ನು ತಿಳಿಸಲು, ಅವರ ಸಾಮಾಜಿಕ ಹಿನ್ನೆಲೆಯನ್ನು ಅರ್ಥೈಸಿಕೊಳ್ಳಲು ಮಗುವಿನ ಮನೆಗೆ ಪ್ರತಿ ಗುರುವಾರ ಸಂಜೆ 6 ಗಂಟೆಯಿಂದ 8:30ರವರೆಗೆ ಚಳಗೇರ ಗ್ರಾಮದಲ್ಲಿ ಭೇಟಿ ನೀಡಲಾಗುತ್ತದೆ. ಈ ದಿನ ಚಳಗೇರಿಯ ಹಿಂದುಳಿದ ವರ್ಗಗಳ ಇಲಾಖೆಯ ಬಾಲಕರ ವಸತಿ ನಿಲಯಕ್ಕೆ ಭೇಟಿ ನೀಡಿ ಮಕ್ಕಳ ಪ್ರತಿದಿನದ ಓದು ಮತ್ತು ಮನೆಗೆಲಸವನ್ನು ಕುರಿತು ಪರಿಶೀಲನೆಯನ್ನು ಶಿಕ್ಷಕಿಯರು ನಡೆಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ MALLAPPA KUDARI, SDMCಯ ಸದಸ್ಯರಾದ ಮಂಜುನಾಥ್ ಕಲಕೇರಿ ಮತ್ತು ರುದ್ರೇಶ್ ಸೊಪ್ಪಿಮಠ್, ಶಿಕ್ಷಕರಾದ ಚೆನ್ನಪ್ಪ ಮೇಟಿ, ಅಕ್ಷರ ಫೌಂಡೇಶನದ ಸಂಯೋಜಕ ಸಂತೋಷ್ ಅವರು, ಶಿಕ್ಷಕಿಯರಾದ ಶ್ರೀದೇವಿ, ಅಕ್ಷತಾ, ಆಶಾಲತಾ, ದುರ್ಗಮ್ಮ ಮತ್ತು ಚಂದ್ರಕಲಾ ಇವರು ಉಪಸ್ಥಿತರಿದ್ದು ಮಕ್ಕಳ ಕಲಿಕಾ ಚಟುವಟಿಕೆಯನ್ನು ಪರಿಶೀಲಿಸಿದರು. ಧನ್ಯವಾದಗಳು.